ಧಾರವಾಡದ ಹೃದಯ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಬಡವರಿಗೆ ಭರವಸೆಯ ಬಿತ್ತನೆ. ರಾಜ್ಯ ಸರ್ಕಾರದ ಜನಪರ ಯೋಜನೆಯಾದ ಇಂದಿರಾ ಕ್ಯಾಂಟೀನ್ ಧಾರವಾಡದ ನೂತನ ಬಸ್ ನಿಲ್ದಾಣದ ಪಕ್ಕದಲ್ಲಿಯೇ ತನ್ನ ದೈನಂದಿನ ಸೇವೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಡ ಮತ್ತು ಮಧ್ಯಮ ವರ್ಗದ ಜನರ ಹೊರೆ ಕಡಿಮೆ ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನ ಪುನರ್ಬಲಗೊಳಿಸಿದ್ದು, ಈಗ ಅದು ನೆಟ್ಟಗಾಗಿಯೇ ಫಲ ನೀಡುತ್ತಿದೆ. ಇಂದು ಬೆಳಗ್ಗೆ 5 ರೂಪಾಯಿಗೆ ಬಿಸಿಯೂಟ ಪಡೆದ ಕೂಲಿಕಾರ ರಂಗಪ್ಪ ಶ್ರೀನಿಧಿಯೊಂದಿಗೆ ಮುಕ್ತವಾಗಿ ಮಾತನ್ನ ಹಂಚಿಕೊಂಡ್ರು. ನಮ್ಮಂತವರು ದಿನಕ್ಕೆ ಇಷ್ಟು ತಿಂದು ತೃಪ್ತಿಯಾಗಿ ಹೊಟ್ಟೆ ತುಂಬೋದು ದೇವರ ಆಶೀರ್ವಾದ. ಇಂದಿರಾ ಕ್ಯಾಂಟೀನ್ ಅದನ್ನ ನಿಜಪಡಿಸುತ್ತಿದೆ.
ಒಳ್ಳೆ ಕೆಲಸ ಮಾಡತೈತೆ ಸರ್. ಬಡವ್ರು, ನಮ್ಮಂಥ ಬಡವರಿಗೆ ಫ್ರೀ ಸ್ವಲ್ಪ ದುಡ್ಡಿನಲ್ಲಿ ಊಟ ಕೊಡ್ತಾರೆ. ನಮಗೆ ಒಳ್ಳೆ ಇದಾಗೈತೆ.
ಕ್ಯಾಂಟೀನ್ನಲ್ಲಿ ಪ್ರತಿದಿನವೂ ನೂರಾರು ಜನರು ರುಚಿಕರವಾದ ಪೌಷ್ಟಿಕ ಆಹಾರ ಸೇವಿಸುತ್ತಿದ್ದಾರೆ. ಬಡ ಕಾರ್ಮಿಕರಿಂದ ಹಿಡಿದು ವಿದ್ಯಾರ್ಥಿಗಳವರೆಗೂ ಎಲ್ಲರಿಗೂ ಇದು ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ ಎಂದು ಸಂತಸಗೊಂಡ್ರು. ಇನ್ನು ಸ್ಥಳೀಯ ನಿವಾಸಿ ರೈತರಾದ ಹಾಲೇಶ್ ಅವರು ಮಾತನಾಡಿದ್ರು. ಕ್ಯಾಂಟೀನ್ ಇಲ್ಲದೆ ಇದ್ರೆ ನಾನ್ ವೆಜ್ ಬಿಟ್ಟು ಅನ್ನ ತಿನ್ನೋದು ಕಷ್ಟವಾಗ್ತಿತ್ತು. ಈಗ ದಿನಕ್ಕೆ 10 ರೂಪಾಯಿ ತಿಂದ್ರೂ ಸಾಕು ಎನ್ನುತ್ತಾರೆ.
ಇಂದಿರಾ ಕ್ಯಾಂಟೀನ್ ಆದಕ್ಕೆ ಭಾಳ ನಮಗೆ ಭಾಳ ಚಲೋ ಆಗೈತೆ ರೀ. ಈಗ ಬೇರೆ ಕಡೆ ಊಟಕ್ಕೆ ಹೋತಂದ್ರೆ ಈಗ 120 ಹಿಂಗೆ ಊಟ ಆಗುತ್ತೆ. ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಭಾಳ ಸವಲತ್ತು ಐತಿ. ಒಳ್ಳೆ ಶಿಕ್ಷಣ ಐತಿ. ನಮ್ಮಂಥ ಬಡವ್ರಿಗೆ ಕೂಡ ಚಲೋ ಐತೆ ರೀ ಇಂದಿರಾ ಕ್ಯಾಂಟೀನ್.
ಇಡೀ ಪರಿಸರ ಸ್ವಚ್ಛವಾಗಿದ್ದು ಆಹಾರವನ್ನ ನಿಗದಿತ ಸಮಯದಲ್ಲಿ ಶಿಸ್ತಿನಿಂದ ಪೂರೈಸಲಾಗುತ್ತಿದೆ. ಕಾರ್ಮಿಕ ವರ್ಗಕ್ಕೆ ಇದು ಆಶಾಕಿರಣವಾಗಿದ್ದು, ಸರ್ಕಾರದ ಈ ನಡೆಗೆ ಸಾರ್ವಜನಿಕರಿಂದ ಪ್ರಶಂಸೆಯ ಸುರಿಮಳೆ ಹರಿದು ಬರ್ತಿದೆ. ಇಂದಿರಾ ಕ್ಯಾಂಟೀನ್ ಇದು ಕೇವಲ ಆಹಾರದ ಕೇಂದ್ರವಲ್ಲ, ಇದು ಸಹಾನುಭೂತಿಯ ಪ್ರತೀಕ. ಧಾರವಾಡದ ಹೃದಯದಲ್ಲಿ, ಬಡವರ ಮನದಲ್ಲಿ ಈ ಕ್ಯಾಂಟೀನ್ ಇನ್ನೂ ಹೆಚ್ಚು ಬಿರುದು ಗಳಿಸಲಿ ಎನ್ನುವುದು ನಮ್ಮ ಶ್ರೀನಿಧಿ ಟಿವಿಯ ಆಶಯ. Shreenidhi news, Dharwad.